ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಸೊ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ, ತುಂಬ ಜನ ಮಾಡಿದ್ದಿದ್ದು ಕ್ವಶನ್ ಏನು ಗೊತ್ತಾ? ಅಕ್ಕ, ನೀವು ಇಷ್ಟೆಲ್ಲ ಕ್ಲೀನ್ ಮಾಡಿ ಯಾಕೆ ನೀವು ವರಮಹಾಲಕ್ಷ್ಮಿ ದೇವಿನ ಕೂರಿಸಿ ಸೀರೆ ಎಲ್ಲ ಹಾಕಿಲ್ಲ ಅಂತ ಹೇಳಿ. ಸೊ ಯಾಕೆ ಏನು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಮೇಲೆ ಈ ಥರ ಸೂಕ್ಷ್ಮಗಳು ಗೊತ್ತಾದರೆ ಸೊ ಎಲ್ಲರೂ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಯಾಕೆ ಏನು ತಿಳಿಸ್ಕೊಡ್ತೀನಿ. ಸೊ ಕೊನೆವರೆಗೂ ದಯವಿಟ್ಟು ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಿದೆ ಅಂತ ಹೇಳ್ತೀನಿ. Because ನೀವು ಸ್ಕಿಪ್ ಮಾಡಿದಾಗ ನಾನು ಏನೋ ಹೇಳಿರ್ತೀನಿ, ಮಿಸ್ ಆಗಿರುತ್ತೆ, ಮತ್ತೆ ಬಂದು ಕಮೆಂಟ್ ಮಾಡ್ತೀರಾ. ಸೊ ದಯವಿಟ್ಟು ಫುಲ್ ವಿಡಿಯೋನ ಆದಷ್ಟು ನೋಡಿ, ಗೊತ್ತಾಗತ್ತೆ ಏನು ಹೇಳಿದ್ದೀನಿ ಅಂತ ಹೇಳಿ, ಓಕೆನಾ? ಸೊ ಕಳೆದ ಒಂದು 15 ದಿನಗಳಿಂದ ಕ್ಲೀನಿಂಗು, ಮನೆಗೆ ಏನು ಶಾಪಿಂಗು, ಜ್ಯುವೆಲ್ರಿ ಎಲ್ಲ ಪರ್ಚೇಸ್ ಮಾಡ್ತಾ ಇದ್ದೆ. ಆದರೆ ಕೆಲವೊಂದು ನಮಗೆ ಸೂಕ್ಷ್ಮಗಳು ಗೊತ್ತಾಗೋಕ್ಕೆ ಶುರುವಾಯಿತು. ಸೊ ನಾನು ಕಳೆದ 3 ವರ್ಷಗಳಿಂದ ಹಬ್ಬ ಮಾಡ್ತಾ ಇದ್ದೆ. ಆದರೆ ಲಾಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿ ಹಬ್ಬನ ಕೂರಿಸಿದಾಗ ನಮ್ಮ ಮನೆ ಹತ್ರ ಒಬ್ಬರು ತೀರೋಗಿದ್ರು. ಅವ್ರಿಗೆ 11 ದಿನದ ಕಾರ್ಯ ಅವತ್ತು. ಅವತ್ತು ನಾವೇನು ಮಾಡಿದ್ವಿ, ಪುರೋಹಿತರನ್ನ ಕೇಳ್ದೇನೆ, ಅಯ್ಯೋ ಅವರು ಬೇರೆ ಕಡೆ ಅಲ್ವಾ, ನಾವು ನಮ್ಮ ಮನೇಲಿ ಕೂರ್ಸೋಣ ಅಂತ ಹೇಳಿ ಟೈಮ್ ನೋಡಿ ಪೂಜೆ ಎಲ್ಲ ಮಾಡಿಬಿಟ್ವಿ. ಸೊ ಅದಾದ್ಮೇಲಿಂದ ನನಗೆ ವರಮಹಾಲಕ್ಷ್ಮಿ ಹಬ್ಬನ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಏನು ಅಂತ ಹೇಳಿ ಆಮೇಲೆ ಕಳೆದ ವರ್ಷನೂ ನಂಗೆ ಇದೇ ಥರ ಪ್ರಾಬ್ಲಮ್ ಆಗಿ ನಾನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಅವಾಗ ನಾನು ಪುರೋಹಿತರ ಹತ್ರ ಹೋಗಿ ಕೇಳಿದಾಗ ಹೇಳಿದ ಒಂದೇ ಮಾತವರು, ವರಮಹಾಲಕ್ಷ್ಮಿ ಹಬ್ಬವನ್ನು ಎಲ್ಲರೂ ಮಾಡೋಕ್ಕಾಗೋದಿಲ್ಲ, ಅದರಲ್ಲೂ ಕೆಲವೊಂದು ನಿಯಮ ನಿಷ್ಠೆ ಎಲ್ಲ ಇರುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ಸರಿ ಆಯಿತು ಅಂತ ಹೇಳಿ ವಾಪಸ್ ಬಂದ್ವಿ. ಸೊ ಈ ವರ್ಷನಾದರೂ ಹಬ್ಬ ಮಾಡೋಣ ಅಂತ ಹೇಳಿ ಎಲ್ಲ ಕ್ಲೀನಿಂಗು, ಪರ್ಚೇಸಿಂಗು ಎಲ್ಲನೂ ನಡೀತಾ ಇತ್ತು. ಆದರೆ ಕಳೆದ ಒಂದು 15 ಡೇಸ್ ಬ್ಯಾಕು ಪರ್ಯಂತಿಗೆ ಫೀವರ್ ಬಂತು. ಹುಷಾರಿಲ್ದಂಗೆ ಆಯಿತು, ನೀವೆಲ್ರಿಗೂ ಗೊತ್ತೇ ಇದೆ. ಹಾಸ್ಪಿಟಲ್ಗೆ ಹೋಗಿದ್ವಿ, ಚೆಕಪ್ ಮಾಡಿಸಿದ್ವಿ, ಮನೇಲೇ ಒಂದಷ್ಟು ಎಲ್ಲನೂ ಮಾಡಿದ್ವಿ. ಆದ್ರೂ ಪರ್ಯಂತಿಗೆ ಹುಷಾರಾಗಲಿಲ್ಲ. ಸೊ ಅದಾದಮೇಲೆ ನಾನು ನಮ್ಮತ್ತೆ ಗುಣಿ ಹತ್ರನೂ ಹೋಗಿ ಪೂಜೆ ಮಾಡ್ಕೊಬಂದ್ವಿ, ಯಾಕೆ ಹಿಂಗಾಗ್ತಾ ಇದೆ ಅಂತ. ಸೊ ಆಮೇಲೆ ನಮಗೆ ಅನ್ನಿಸ್ತು, ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಕ್ಲೀನಿಂಗ್ ಮಾಡ್ತಾ ಇದೀವಲ್ಲ ಅದಕ್ಕೋಸ್ಕರ ಅಂತ ಹೇಳಿ ಆವಾಗ ನಮಗೆ ಅರ್ಥ ಆಯಿತು. ಸೊ ಅವತ್ತು ನಾನು ಇದೇ ದೇವ್ರ ಮನೆ ಮುಂದೆ ನಿಂತ್ಕೊಂಡು, ಇಲ್ಲ ತಾಯಿ ನಿನ್ನನ್ನು ನಾನು ಪೂಜೆ ಮಾಡೋದಿಲ್ಲ ಅಂದರೆ ಕಳಶ ಇಟ್ಟು ಅಲಂಕಾರ ಮಾಡಿ ನಿನಗೆ ಸಪ್ರೇಟ್ ನಾನು ಪೂಜೆ ಮಾಡೋದಿಲ್ಲ, ನಮ್ಮ ಮನೆಯ ಲಕ್ಷ್ಮಿಯನ್ನೇ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡು ನಮಸ್ಕಾರ ಹಾಕ್ಕೊಂಡೆ. ಚಮತ್ಕಾರ ಅನ್ನೋ ಥರ ನೀವು ನಂಬೋದಿಲ್ಲ, 3 ಡೇಸ್ಗೆ ಮಗು ಆರಾಮಾದ. ಸೊ ಅದಾದಮೇಲೆ ಸರಿ ಆಯಿತು ನೋಡೋಣ ಅಂತ ಹೇಳಿ ಲಾಸ್ಟ್ ಸಂಡೇ ಕಿಚನ್ ಕ್ಲೀನ್ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಮಾಡಿಬಿಡೋಣ, ಹೇಗೆ ಹುಷಾರಾಗೋಯ್ತಲ್ವಾ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ರೆಡಿ ಮಾಡ್ಕೊಂಡ ಮೇಲೆ ನನ್ನ ಮಗನಿಗೆ ಮತ್ತೆ ಸಂಡೇ ಫೀವರ್ ಶುರುವಾಯಿತು, ಹುಷಾರಿಲ್ದಂಗೆ ಆಗ್ಬಿಡ್ತು. ಸೊ ಇದು ಏ ಬೇಡಪ್ಪ ಹಬ್ಬನೇ ಅಂದರೆ ಮಾಡೋಣ, ಬಟ್ ಸಪ್ರೇಟಾಗಿ ಮಾಡೋದು ಬೇಡ ಅಂತ. ಆಮೇಲೆ ನಾವು ಲಾಸ್ಟ್ ವೆಡ್ನಸ್ಡೇ ನಾವು ಪುರೋಹಿತರ ಹತ್ರ ಹೋಗಿದ್ವಿ. ನಮ್ಗಾಗಿರೋ ಪ್ರಾಬ್ಲಮ್ ಎಲ್ಲ ನಾವು ಹೇಳಿದ್ವಿ ಅವ್ರ ಹತ್ರ, ಗುರುಗಳೇ ಹೀಗೆಲ್ಲ ಆಗಿದೆ, ಏನು ಮಾಡಬೇಕು ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿದ್ದು ನಮ್ಮ ಹುಟ್ಟಿದ ದಿನಾಂಕ, ನಮ್ಮ ಯಜಮಾನ್ರದ್ದು, ನನ್ನ ಮಗಂದು ಎಲ್ಲ ನೋಡಿ ಆವಾಗ ಅವರು ಹೇಳಿದ ಒಂದೇ ಮಾತು, ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಬರಲ್ಲ ತಾಯಿ, ನೀವು ಸಪ್ರೇಟ್ ಕಲಶ ಎಲ್ಲ ಇಟ್ಟು ಮಾಡಬೇಡಿ, ಇವಾಗ ನಾನು ಹೇಳ್ತೀನಲ್ಲ ಇದೇ ಥರ ಮಾಡಿ ಅಂತ. ಸೊ ಅವಾಗ ಒಂದು ಸ್ವಲ್ಪ ಬೇಜಾರಾಯಿತು. ಕೇಳಿದೆ ನಾನು ಅವರಿಗೆ ಯಾಕೆ ಈ ಥರ ಆಗುತ್ತೆ ಅಂತ. ಅದಕ್ಕೆ ಪುರೋಹಿತರು ಹೇಳ್ತಾ ಇದ್ರು, ಇವಾಗ ನಮ್ಮ ಅತ್ತೆ, ನಮ್ಮ ಪೂರ್ವಜರಂತ ಏನು ಕರಿತೀವಿ, ಇವಾಗ ನಾನು ಈ ಮನೆ ಸೊಸೆ ಅಲ್ವಾ, ಸೊ ಇವರು ನಮ್ಮ ಯಜಮಾನ್ರವರ ಅಮ್ಮನಿಗೆ ಆ ಹಬ್ಬ ಇರ್ಲಿಲ್ವಂತೆ. ಸೊ ನಾವೇನು ಮಾಡಿದ್ವಿ, ನಾವು ಹಬ್ಬವನ್ನು ಮಾಡೋಕ್ಕೆ ಶುರು ಮಾಡಿದ್ವಿ, ಅದು ನಮಗೆ ಆಗಿ ಬಂದಿಲ್ಲ. ಸೊ ಯಾರಿಗದು ಹಬ್ಬ ಇರುತ್ತೋ ಅವ್ರು ಮಾತ್ರ ಮಾಡಬೇಕು. ಆ್ಯಂಡ್ ಇನ್ನೊಂದೇನಂತಂದರೆ, ಮನೆಯಲ್ಲಿ ಎರಡೆರಡು ಕಲಶ ಇಡಬಾರ್ದಂತೆ. ಸೊ ಅದು ನನಗೂ ಗೊತ್ತಿರಲಿಲ್ಲ. ಸೊ ನಾರ್ಮಲಿ ಮನೇಲಿ ಒಂದು ಕಳಶ ಇಟ್ಟು ಪೂಜೆ ಮಾಡ್ತಾ ಇದ್ದೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಸಪ್ರೇಟ್ ಇನ್ನೊಂದು ಕಳಶ ಇಟ್ಟು ಪೂಜೆ ಮಾಡ್ತಾ ಇದ್ವಿ. ಬಟ್ ಪುರೋಹಿತರು ಹೇಳಿದ ಪ್ರಕಾರ ಎರಡೆರಡು ಕಳಶಗಳನ್ನು ಇಟ್ಟು ಪೂಜೆ ಮಾಡಬಾರ್ದಂತೆ. ಸೊ ಅದು ನನಗೆ ಗೊತ್ತಾಗಲಿಲ್ಲ. ಸೊ ಅದಕ್ಕೇನೆ ನಾನೇನು ಮಾಡಿದೆ, ಅವರು ಹೇಳ್ಕೊಟ್ಟಾಗೇನೆ ನಮ್ಮ ಮನೆಯ ಲಕ್ಷ್ಮಿಯನ್ನೇ ನಾನು ವರಮಹಾಲಕ್ಷ್ಮಿ ಅಂತ ಅಂದ್ಕೊಂಡು ಪೂಜೆ ಮಾಡಿದೆ. ಯಾವುದೇ ಥರದ ಅಡ್ಡಿ ಆತಂಕಗಳು ಏನೂ ಇಲ್ಲದೆ ಸುಸೂತ್ರವಾಗಿ ಅವತ್ತಿನ ದಿನ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ನೀವು ನಂಬೋದಿಲ್ಲ, ನಾನು ಮನೇಲಿ ಏನು ಕಳಶ ಇಟ್ಟು ಪೂಜೆ ಮಾಡಿದ್ನಲ್ಲ, ಆ ಕಳಶದಲ್ಲೇ ಆ ಮಹಾಲಕ್ಷ್ಮಿಯ ಒಂದು ಸಾಕ್ಷಾತ್ಕಾರ ಆಯಿತು ಅಂತಲೂ ಸಹ ಹೇಳ್ಬೋದು. ಆ್ಯಂಡ್ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 4:30ಗೆ ವೇಕಪ್ ಆದೆ. ಸೊ ಮನೆಯೆಲ್ಲ ಒರೆಸಿ ಮೆಟ್ಲೆಲ್ಲ ತೊಳಿಬೇಕಾದ್ರೆ ನನಗೆ ಜರಿ ಕಾಣಿಸ್ತು. ಸೊ ಇದು ಒಂಥರ ಶುಭ ಶಕುನನೇ, ನೀನೇನು ತಲೆ ಕೆಡಿಸ್ಕೋಬೇಡ, ನೀನು ಈ ಥರ ಪೂಜೆ ಮಾಡಿದ್ರೇ ನಾನು ನಿನ್ಗೆ ಒಲಿಯೋದು ಅನ್ನೋ ಥರ. ಜರಿ ಅಂದ್ರೇ ಮಹಾಲಕ್ಷ್ಮಿಯ ಸ್ವರೂಪ. ಎಷ್ಟೋ ವರ್ಷಗಳಾಗಿತ್ತು ನಾನು ಜರಿಯನ್ನು ನೋಡಿ. ಸೊ ನೋಡಿದಾಗ ಸ್ವಲ್ಪ ಭಯನೂ ಆಗಿದ್ದುಂಟು. ಆಗಲೇ ಬೆಳಗ್ಗೆನೆ ಆ ತಾಯಿ ದರ್ಶನ ಆಯ್ತಲ್ವಾ, ಓಕೆ ನಾನು ಈ ಥರ ಮಾಡ್ತಾ ಇರೋದಕ್ಕೆ ತಾಯಿಗೆ ಖುಷಿ ಇದೆ, ನಾನು ಆಡಂಬರವಾಗಿ ಮಾಡಿದ್ರೆ ತಾಯಿಗೆ ಇಷ್ಟ ಇಲ್ಲ ಅಂತ ಹೇಳಿ ಆವಾಗ ನನಗೆ ಅರ್ಥ ಆಯಿತು. ಸೊ ಪುರೋಹಿತರಿಗೆ ಹೇಳ್ದಾಗೇನೆ ಎಷ್ಟು ಸಿಂಪಲ್ಲಾಗಿ ಬೇಕೋ ಅಷ್ಟು ಸಿಂಪಲ್ಲಾಗಿ ನಾನು ಪೂಜೆನ ಮಾಡಿದ್ದೀನಿ. ಸೊ ಪುರೋಹಿತರು ಹೇಳ್ದಾಗೇನೆ ನಮ್ಮ ಮನೆಯ ಕಳಶಕ್ಕೇನೆ ಪೂಜೆ ಮಾಡಿ ನಮ್ಮ ಕೈಲಿ ಆದಷ್ಟು ಇಟ್ಟು ಪೂಜೆಯನ್ನು ಮಾಡಿದ್ದೀನಿ. ಸೊ ಇದು ನನಗೆ ಯಾಕೆ ಪೂಜೆ ಮಾಡ್ತಾ ಇಲ್ಲ, ಯಾವ ಒಂದು ರೀಸನ್ಗೆ ನಾನು ಅಷ್ಟು ಸಿಂಪಲಾಗಿ ಪೂಜೆ ಮಾಡಿದೆ ಅನ್ನೋದು. ಆ್ಯಂಡ್ ಕೆಲವೊಂದು ಸೂಕ್ಷ್ಮಗಳು ಹೆಂಗೆ ಗೊತ್ತಾಗುತ್ತೆ ಅಂತಂದಾಗ, ದಿಢೀರಂತ ಪೀರಿಯಡ್ಸ್ ಆಗೋಗೋದು ಹೆಣ್ಮಕ್ಳು, ಮನೆಯಲ್ಲಿ ಅನಾರೋಗ್ಯದಿಂದ, ಅಂದರೆ ಆರಾಮಾಗಿರ್ತಾರೆ, ಹಬ್ಬ ಮಾಡ್ತೀವಿ ಅಂತ ಅಂದ ತಕ್ಷಣವೇ ಹುಷಾರಿಲ್ದಂಗೆ ಆಗ್ಬಿಡುತ್ತೆ. ಹಾಗೆಯೇ ಕೆಲವೊಂದು ಸೂಕ್ಷ್ಮಗಳು, ಇನ್ನೂ ಸೂಕ್ಷ್ಮಗಳು ಅಂದರೆ ಎಲ್ಲಾದರೂ ಗಾಡೀಲಿ ಹೋಗ್ತಾ ಇರ್ತೀವಿ, ಸ್ವಲ್ಪ ಅದರಲ್ಲಿ ಮಿಸ್ ಆಗುತ್ತೆ. ಆಮೇಲೆ ಪದೇ ಪದೇ ಕೆಟ್ಟ ಸುದ್ದಿಗಳನ್ನು ಕೇಳ್ತಾ ಇರ್ತೀವಿ. ಈ ಥರ ನಮಗೆ ಬರ್ತಾ ಇದೆ ಅಂತ ಅಂದಾಗ ನಾವು ತಿಳ್ಕೋಬೇಕು, ಏನೋ ನಡೀತಾ ಇದೆ ಅಂತ. ಸೊ ಈ ಥರ ನನಗೂ ಆಗಿದ್ದಕ್ಕೇ ನಾನು ಲಾಸ್ಟ್ ಒಂದು ಮೇ ಬಿ ಮಂಡೇ ಅನ್ಕೋತೀನಿ, ಮಂಡೇ ನಾನು ವಿಡಿಯೋ ಮಾಡಲಿಲ್ಲ ಅನ್ಕೊತೀನಿ, ಮಂಡೇ ಆರ್ ಟ್ಯೂಸ್ಡೇ ನಂಗೆ ನೆನಪಿಲ್ಲ, ಸೋಮವಾರನೋ ಅಥವಾ ಮಂಗಳವಾರನೋ ನಾನು ಹೋಗಿದ್ದೆ. Sorry, Wednesday, correct, sorry Wednesday ನಾನು ಯಾವುದೇ ಥರದ ವಿಡಿಯೋ ಮಾಡಲಿಲ್ಲ. ಸೊ ವೆಡ್ನೆಸ್ಡೇ ನಾನು ಪುರೋಹಿತರ ಹತ್ರ ಹೋಗಿ ಎಲ್ಲ ನನಗೆ ಏನೇನಿದೆಯೋ ಸಂಕಟ ಅದೆಲ್ಲ ಹೇಳ್ಕೊಂಡಾಗ ಅವ್ರು ಹೇಳಿದ್ದು ಈ ಥರ ಹೇಳಿದ್ದು ನನಗೆ. ಅಂದರೆ ಕೆಲವೊಬ್ಬರಿಗೆ ವರಮಹಾಲಕ್ಷ್ಮಿಯನ್ನು ಸಪ್ರೇಟಾಗಿ ಪೂಜೆ ಮಾಡ್ತೀವಿ ಅಂತಂದರೆ ಅದು ಆಗಿ ಬರೋದಿಲ್ವಂತೆ. ಅಂದರೆ ಮನೆಯಲ್ಲಿ ನಾವು ಎರಡೆರಡು ಕಳಶ ಇಡಬೇಕಾಗತ್ತೆ. ಸೊ ಒಂದು ಮನೆಯಲ್ಲಿ ನಾವು ಕಳಶ ಇಡ್ತೀವಿ, ಇನ್ನೊಂದು ಎರಡನೇ ಕಳಶ ವರಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ಆದರೆ ವರಮಹಾಲಕ್ಷ್ಮಿಯನ್ನು ನಾವು ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡಿದಾಗ ನೀವು ನಂಬೋದಿಲ್ಲ, ಆ ತಾಯಿ ನಮ್ಮನ್ನು ನೋಡೇ ಇರೋದಿಲ್ಲ. ಅಂದರೆ ಎಲ್ರಿಗೂ ಅಂತ ಹೇಳೋದಿಲ್ಲ, ನನಗೆ ಪುರೋಹಿತರು ಹೇಳಿದ ಪ್ರಕಾರ. ಸೊ ಇಷ್ಟು 3 ವರ್ಷ ನೀನು ಏನು ಮಾಡ್ದಲ್ಲಮ್ಮ, ಅವಾಗಿಂದ ಏನಾದರೂ ಸ್ವಲ್ಪ ಆದರೂ ಚೇಂಜಸ್ ಇದೆಯಾ ಅಂತಲೂ ಕೇಳಿದ್ರು ಅವರು. ಅದಕ್ಕೆ ಇಲ್ಲ ಗುರುಗಳೇ, ಆ ಥರ ಏನೂ ಇಲ್ಲ ಅಂತ ಹೇಳಿದೆ. ಸೊ ಅದಕ್ಕೆ ಅವ್ರು ಹೇಳಿದ್ದು, ನಾನು ಹೇಳೋ ರೀತಿಯಲ್ಲಿ ನೀನು ಪೂಜೆ ಮಾಡು ಅಂತ ಹೇಳಿ ಹೇಳ್ಕೊಟ್ರು. ಸೊ ಬೆಳಿಗ್ಗೆನೇ 5:30 ಒಳಗಡೆ ಪೂಜೆ ಎಲ್ಲ ಮಾಡಿ, ಆಮೇಲೆ ಕಳಶ ಪ್ರತಿಷ್ಠಾಪನೆ ಮಾಡೋದು ಅಷ್ಟೇನೆ. ನಿಮಗೆ ನೈಟೇನೆ ನಾನು ವಿಡಿಯೋ ಹಾಕಿದ್ನಲ್ವಾ ಪ್ರಿಪ್ರೇಷನಲ್ಲಿ, ಸೊ ಆವಾಗಲೇ ನಾವಿಷ್ಟು ಹಾಕಿ ಬೆಳಗ್ಗೆ ಅದಕ್ಕೆ ಏನಂತೀವಿ ಪ್ರೋಕ್ಷಣೆ ಮಾಡಿ ಪೂಜೆಯನ್ನು ಶುರು ಮಾಡಿದ್ದು. ಸೊ ಈ ಥರ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಯಾಕೆ ಇಷ್ಟು ಸಿಂಪಲ್ ಅಂದರೆ, ನಮ್ಮ ಕೈಯಲ್ಲಿ ಇವಾಗ ನೋಡಿ ನೀವು, ನಾನು ಇಷ್ಟು ಸಿಂಪಲಾಗಿ ಮಾಡಿದ್ದೀನಿ, ಆದರೆ ಆ ಸ್ಯಾಟಿಸ್ಫೈ ಇದೆಯಲ್ಲ ಅದು ತುಂಬಾ ಮೀರಿ ದೊಡ್ಡದು. ಸೊ ನನಗನ್ಸುತ್ತೆ ಈ ರೀತಿ ಮಾಡಿರೋದಕ್ಕೆ ಆ ತಾಯಿಗೆ ಖುಷಿಯಾಗಿಯೇ ನನಗೆ ಬೆಳಗ್ಗೆ ಜರಿಯ ರೂಪದಲ್ಲಿ ಬಂದು ನನಗೆ ದರ್ಶನ ನೀಡಿದಾಳೆ ಅಂತಲೂ ಸಹ ಅನ್ಕೋತೀನಿ. ಸೊ ತುಂಬ ಜನಕ್ಕೆ ಹೇಳ್ತಾರಲ್ವಾ, ಸಾರಿ, ತುಂಬ ಜನ ಹೇಳ್ತಾ ಇರ್ತಾರಲ್ವಾ, ಹೆಂಗೆ ಗೊತ್ತಾಗುತ್ತೆ ನಿಮಗೆಲ್ಲ ಅಂತ. ಭಗವಂತನ ಲೀಲೆ ಕೆಲವೊಂದು ಹೇಳೋಕ್ಕಿಂತ ಮುಂಚೆನೇ ಅರ್ಥ ಆಗತ್ತೆ, ಗೊತ್ತಾಗತ್ತೆ. ಸೊ ಗೊತ್ತಾದ ಮೇಲೆ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೋತಾ ನಾವು ಮುಂದೆ ಹೋಗಬೇಕಾಗತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ, ಸೊ ದಯವಿಟ್ಟು ನಿಮ್ಮಲ್ಲೂ ಈ ರೀತಿಯಾದ ಕೆಲವೊಂದು ಸೂಕ್ಷ್ಮಗಳು ಗೊತ್ತಾಗ್ತಾ ಇದ್ದರೆ ಅದಕ್ಕೋಸ್ಕರ ಸ್ವಲ್ಪ ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋಕ್ಕಿಂತ ಮುಂಚೆ ಪುರೋಹಿತರ ಹತ್ರ ಕೇಳಿ ನಿಮ್ಗೆ ಆಗುತ್ತಾ ಇಲ್ವಾ ಅಂತ ಆಮೇಲೆ ಹಬ್ಬ ಮಾಡಿ ಹೆಚ್ಚು ಕಮ್ಮಿ ಆಗಿ ಬೇಡ. ಸೊ ಮಾಡೋದೇ ಒಳ್ಳೇದಾಗಲಿ ಅಂತ. ಸೊ ಮಾಡೋಕ್ಕೆ ಮುಂಚೆನೇ ಆ ಥರ ಎಲ್ಲ ಬೇಡ. ಸೊ ಇವತ್ತು ನಾನು ಮಾಡಿರುವಂತಹ ಪೂಜೆ ತುಂಬಾ ಸ್ಯಾಟಿಸ್ಫೈ ಆಗಿದೆ. ಸೊ ಮೇ ಬಿ ನಿಮ್ಗೂ ಬರೋ ವರ್ಷ ನಿಮಗೂ ಈ ಥರ ಏನಾದರೂ ಅಡೆತಡೆಗಳು ಆಗ್ತಾ ಇದೆ, ಹಬ್ಬ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಬೇಜಾರು ಮಾಡ್ಕೋಬಿಡಿ. ಇವತ್ತು ನಾನು ಹೇಗೆ ಹಬ್ಬ ಮಾಡಿದ್ದೀನೋ ಸೇಮ್ ಅದೇ ಥರ ಹಬ್ಬ ಮಾಡಿ ವರಮಹಾಲಕ್ಷ್ಮಿ ಆ ತಾಯಿಗೆ ನಿಮ್ಮ ಭಕ್ತಿ, ಪ್ರೀತಿ, ನೀವು ಕಳಿಸಿದಂತಹ ಆ ಪೂಜೆ ಆ ದೇವಿಗೆ ಸಲ್ಲುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸ್ವಲ್ಪ ನಾಯ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, because ನನ್ನ ಮಗ ಮನೇಲಿದ್ದಾನೆ, ಇವತ್ತು ಹಾಲಿಡೇ ಅಲ್ವಾ, ಇನ್ನು 3 ಡೇಸ್ ರಜಾ ಕೊಟ್ಟಿದ್ದಾರೆ ನನ್ನ ಮಗನಿಗೆ. ಸೊ ಹೀಗೆ ಇರುತ್ತೆ ವಿಡಿಯೋಸು. ಸೊ ಹೋಪ್ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ, ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ಡೆಫಿನೆಟ್ಲಿ ನಿಮ್ಮ ವಿಡಿಯೋ ಇಷ್ಟ ಆಗಿರುತ್ತಲ್ವಾ? ಒಂದೇ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you so much for watching, friends. Lots of love. Bye bye.